ನಮಸ್ಕಾರ, ನಾನು ಧರ್ಮರಾಜ್ ಮಾತಾಡ್ತಾ ಇದ್ದೀನಿ ಗೀತಾ ಎಸ್ಟೇಟಿಂದ ಹೊಂಕರವಳ್ಳಿ. ನಮ್ಮ ಜೊತೆ ಇವತ್ತು Yara ಕಂಪನಿಯವರಿದ್ದಾರೆ. ಅವ್ರಿಗೂ ನಮಗೂ ಒಡನಾಟ ಒಂದು ಹದಿನಾರನೇ ಇಸ್ವಿಯಿಂದ, ಬಟ್ ನಾವು ಅದನ್ನು ಅಳವಡಿಸ್ಕೊಂಡಿದ್ದು ಹದಿನೆಂಟನೇ ಇಸ್ವಿಯಿಂದ. ನಮ್ಮ ಜೊತೆ ಪ್ರತಿ ವಿಚಾರದಲ್ಲೂ ಅವರು ಚರ್ಚೆ ಮಾಡ್ತಾ ಇರ್ತಾರೆ. ನಾವು ಕೊಟ್ಟಂಥ ನ್ಯೂಟ್ರಿಷನ್ನು ಹೆಂಗೆ ವರ್ಕ್ ಮಾಡ್ತೋ ಏನು ಅಂತೇಳಿ ಮಂಜು ಇರ್ಬೋದು, ಗೋಪಣ್ಣ ಇರ್ಬೋದು, ಮೇಡಮ್ ಇರೋದು, ಮೇಡಮ್ ಇತ್ತೀಚೆಗೆ ಪರಿಚಯ ಆಗಿದ್ದಾರೆ. ಬಟ್ ಏನಂತ ಅಂದರೆ, ಈ ನಾವು ಒಂದು ಈ ಇದರ ಉದ್ದೇಶ ಏನಂತಂದರೆ, ನಾವೇನು ನ್ಯೂಟ್ರಿಷನ್ ನಾವು ಮಾಡ್ತಾ ಇದ್ದೀವಿ, ಒಂದು ಬೆಸ್ಟ್ ಪ್ರಾಕ್ಟೀಸ್, ಒಂದು ಬೆಸ್ಟ್ ನ್ಯೂಟ್ರಿಷನನ್ನು ನಾವು ಮಾಡಿದಾಗ ಒಂದು ಪ್ಲ್ಯಾಂಟ್ ಕ್ವಾಲಿಟಿ ಹೆಂಗಿರುತ್ತೆ ಅನ್ನೋದಕ್ಕೆ ನಾನು ಇಲ್ಲಿ ಹೇಳ್ತಾ ಇದ್ದೀನಿ. ಇದು ಎಂಟು ವರ್ಷದ್ದು ಅರೇಬಿಕಾ ಗಿಡ. ಲಾಸ್ಟ್ ಇಯರು ಮೂವತ್ತೆಂಟು ಚೀಲ, ಟೆನ್ ಬೈ ಫೋರ್ ಇದೆ, ಸಾವಿರದ ನೂರು ಗಿಡ ಬರುತ್ತೆ ಮಂಜು ಇದು ಒಂದು ಎಕರೆಗೆ. ಅಲ್ಲಿಗೆ ಅರೇಬಿಕಾ ಸಾವಿರದ ನೂರು ಗಿಡ ಅಂತ ಕಮ್ಮಿ ಅಂತಾನೆ, ಫೈವ್ ಬೈ ಫೈವ್ ಅಂದರೆ ಸಾವಿರದ ಏಳ್ನೂರ ನಲ್ವತ್ತಾಗುತ್ತೆ.
ಹೌದು. ಹ್ಮ್
ಏನಂತಂದ್ರೆ ನಮ್ದು ಉದ್ದೇಶ ಏನಂತ ಅಂದ್ರೆ, ಒಂದು ಗಾಳಿ ಬೆಳಕು ಜಾಸ್ತಿ ಸಿಕ್ಕಿದ್ರೆ ಹೆಂಗ್ ಬೆಳವಣಿಗೆ ಆಗುತ್ತೆ ಗಿಡ, ಒಂದು. ಎರಡು, ಎಲ್ಲಕ್ಕಿಂತ ಮುಖ್ಯ ಉದ್ದೇಶ ಒಂದ್ ರೋನಲ್ಲಿ ಪೆಪ್ಪರು, ಒಂದ್ ರೋ ಕಾಫಿ, ಒಂದ್ ಲೈನ್ ಕಾಫಿ, ಒಂದ್ ಲೈನ್ ಪೆಪ್ಪರ್, ಈ ತರ ಕಾನ್ಸೆಪ್ಟ್ ಅಲ್ಲಿ ನಾವು ಮಾಡಿರೋದು.
ಹ್ಮ್ ಹ್ಮ್
ಏನಂದ್ರೆ ನಮಗೆ one ton coffee, one ton pepper ಬರಬೇಕು ಅನ್ನೋ ಡಿಸೈನ್ ಅಲ್ಲಿ ಇದನ್ನ ಮಾಡಿರೋವಂಥದ್ದು. ಕಾಫಿ ನಮಗೆ ಒಂದು ಬಂಪರ್ ಕ್ರಾಪ್ ಬಂದಾಗ ನಮಗೆ ಗಿಡ ಎಲ್ಲ ಬರ್ಲಾಯ್ತು, ವೀಕ್ ಆಯ್ತು. ಅಂದ್ರೆ ಹೆವಿ ಕ್ರಾಪ್ ಮೂರು ವರ್ಷ ಅದರಲ್ಲಿ ಬರೋದು ಮತ್ತೊಂದು ಹದಿನೈದು ಇಪ್ಪತ್ತು ಚೀಲ ಬರೋದು.
ಹ್ಮ್ ಹ್ಮ್
ನಾನು ಅದಕ್ಕೆ ರೆಡಿ ಇಲ್ಲ, ನಮಗೆ ಮೂವತ್ ನಲ್ವತ್ತು ಚೀಲನೇ ಸಿಗ್ಬೇಕು.
ಟಾರ್ಗೆಟ್.
ಅದಕ್ಕೆ ನಾವೇನ್ ಮಾಡಿದ್ವಿ, ಪ್ಲಾನ್ ಮಾಡಿ ಕಾಲರ್ ಪ್ರೂನ್ ಮಾಡಿದ್ವಿ.
ಸರಿ.
ಕಾಲರ್ ಪ್ರೂನ್ ಮಾಡಿ ನ್ಯೂಟ್ರಿಷನ್ ಮ್ಯಾನೇಜ್ಮೆಂಟ್ ಹೆಚ್ಚು ನಿಮ್ದೇ ತಗೊಂಡಿರೋದು ನಾವು.
ಹ್ಮ್.
Yara ವಿನ್ನರು, ನೈಟ್ರೋಬೋರು, ಮತ್ತೆ ಇದು ಯಾವುದು ನಮ್ಮ
ಹೌದು. ಕರೆಕ್ಟ್.
ಬಡ್ ಬಿಲ್ಡರ್.
ಬಡ್ ಬಿಲ್ಡರ್ ಸ್ಪ್ರೇ ಮಾಡಿದೀವಿ. ಮತ್ತು ಬೇರೆ ಬೇರೆ ನಮ್ಮ N P K, D A P ಇವನ್ನು ಬಳಕೆ ಮಾಡಿದೀವಿ.
ಹೌದು.
ಮತ್ತೆ ಸೆಕೆಂಡರಿ ನ್ಯೂಟ್ರಿಯೆಂಟ್ ಮೆಗ್ನೀಷಿಯಂ ಸಲ್ಫರ್ ಅದು ಯೂಸ್ ಮಾಡಿದೀವಿ.
ಹ್ಮ್.
ಇದರಲ್ಲಿ ನಮಗೆ ನೀವು ನೋಡ್ತಾ ಇರ್ಬೋದು, ನೀವು ನ್ಯೂಟ್ರಿಷನ್ ಬಹಳ ಚೆನ್ನಾಗಿ ಮಾಡಿದಾಗ ಎಷ್ಟರ ಮಟ್ಟಿಗೆ ಗಿಡ ಕ್ವಾಲಿಟಿ ಬರುತ್ತೆ, ಕ್ವಾಲಿಟಿ ಮತ್ತೆ ಫ್ರೂಟ್ ಕ್ವಾಲಿಟಿ ಬರುತ್ತೆ, ಇದನ್ನೆಲ್ಲ ನೋಡ್ಬೋದು. ನೆಕ್ಸ್ಟ್ ಇಯರ್ಗೆ ನಮ್ದು ಬಹಳ ದೊಡ್ಡ ಕ್ರಾಪ್ ನಿರೀಕ್ಷೆ ಇದೆ.
ಹೌದು, ಅದೇ ಇಂಪಾರ್ಟೆಂಟ್. ಕರೆಕ್ಟ್.
ಹೌದು.
ಈ ವರ್ಷ ಫೋಲಿಯೇಜ್ ಇಂಪ್ರೂವ್ ಮಾಡಿದೀವಿ.
ನೋಡಿ ಸರ್, ಇಷ್ಟು ಕ್ರಾಪ್ ಇದ್ದು ಲೋಡ್ ಎಲ್ಲಾನು ಯೂನಿಫಾರ್ಮ್ ಸೆಟ್ಟಿಂಗ್ ಇದೆ ಒಂದು, ಅಷ್ಟೇ ಪ್ಲಾಂಟ್ಸ್ ಕೂಡ ಹೆಲ್ತ್ ಆಗಿದೆ.
ಹೌದು, ಹ್ಮ್
ಹ್ಮ್.
ಸೊ ಅದು ಇಂಪಾರ್ಟೆಂಟ್.
ಹೌದು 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 ಹೌದು.
ನೆಕ್ಸ್ಟ್ ಇಯರ್ ಕ್ರಾಪುನು ಅಷ್ಟೇ ಬಂಪರ್ ಎಕ್ಸ್ಪೆಕ್ಟೇಷನ್.
ಈ ವರ್ಷ ಕ್ರಾಪ್ ಕಡಿಮೆ ಇದೆ ಈ ಬ್ಲಾಕ್ ಅಲ್ಲಿ ಮಂಜು, ಬಟ್ ನೆಕ್ಸ್ಟ್ ಇಯರ್ಗೆ ಬಹಳ ದೊಡ್ಡ ನಿರೀಕ್ಷೆ ಇದೆ ನಮಗೆ.
Correct correct correct.
ಆಗ್ಲೂ ಒಂದು ವಿಡಿಯೋ ಮಾಡಿ ಜನಗಳಿಗೆ ತಿಳಿಸೋಣ ಪ್ಲಾಂಟ್ ಬಗ್ಗೆ.
ಹೌದು ಹೌದು ಹೌದು.
ಹಂಡ್ರೆಡ್.
ಇದೊಂದು ನಿಜವಾಗ್ಲೂ ಒಂದು ಟ್ರಯಲ್ ಇದು ಸರ್, ಭಾರಿ.
ಅದಂದ್ರೆ ವೈಜ್ಞಾನಿಕ ಪದ್ಧತಿನಲ್ಲಿ ಒಂದು ಗಿಡಕ್ಕೆ ಇದು ಸಂಪ್ರೀತು ಇದನ್ನ ಮಾನಿಟರ್ ಮಾಡ್ತಾ ಇದ್ದಾನೆ.
ಹೌದು. ಓಹೋ.
ನಾನ್ ಸ್ವಲ್ಪ ಮಾಡ್ತಾ ಇದೀನಿ, ನಿಮ್ ಜೊತೆನೂ ಸಾಕಷ್ಟು ಚರ್ಚೆ ಮಾಡ್ತಾ ಇರ್ತಾನೆ ಅವನು. ಅದ್ ಕೇಳ್ಕೊಂಡು ಇಷ್ಟೇ ಬೇಕು ಅಂತೇಳಿ ಅದನ್ನ ಅವನೇ ಮ್ಯಾನೇಜ್ಮೆಂಟ್ ಮಾಡಿ ಇದನ್ನ ಮಾಡ್ತಾ ಇದ್ದಾನೆ.
ಹ್ಮ್ ಹ್ಮ್ ಹ್ಮ್. ಹೌದು.
But it's a best best practice ಇದೆ ಇದರಲ್ಲಿ.
ಹ್ಮ್ ಹ್ಮ್ ಹ್ಮ್.
Thank you.